ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಕರ್ನಾಟಕದ ಜನತೆಗಳು ನಮ್ಮ ಈ ಹೊಸ ಪ್ರಯತ್ನಕ್ಕೆ, ಕನ್ನಡಿಗನಿಗೆ ನೀವು ಸಪೋರ್ಟ್ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಈ ಒಂದು ಇ ಪೇಮೆಂಟ್ ಆ್ಯಪಲ್ಲಿ ಕಂಪ್ಲೀಟ್ ನಿಮಗೆ ಪೇಮೆಂಟ್ ಡಿಜಿಟಲ್ ಮತ್ತು ನೆಕ್ಸ್ಟ್ ಮಂತ್ ನಮಗೆ ಯು ಪಿ ಐ ಕೂಡ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಒನ್ ಲ್ಯಾಕ್ ರುಪಿ ಟ್ರಾನ್ಸ್ಫರ್ limit ಅವ್ರಿಗೆ ಇರುತ್ತೆ. ಪ್ರೆಸೆಂಟ್ ನಾವು all ಗ್ರಾ recharge, bill payment, utility bills, ಎಲ್ಲ ರೀತಿಯ ಪೇಮೆಂಟ್ ಗೇಟ್ವೇ, ಎಲ್ಲ ರೀತಿಯ ಪೇಮೆಂಟ್ಗಳನ್ನ ನಮ್ಮ ಆ್ಯಪಲ್ಲಿ ಇಂಟಿಗ್ರೇಟ್ ಮಾಡಿದ್ದೀವಿ. ದಯವಿಟ್ಟು ಜನಗಳು ಈ ಒಂದು ಸೌಲಭ್ಯವನ್ನು ಉಪಯೋಗಿಸ್ಕೋಬೇಕು, ನಮ್ಮನ್ನ ಸಪೋರ್ಟ್ ಮಾಡಬೇಕು, ನಮ್ಮನ್ನ ಬೆಳೆಸ್ಬೇಕೆಂದು ತಮ್ಮಲ್ಲಿ ಎಲ್ಲ ಎಲ್ಲ ಜನಗಳಿಗೆ ನಾನು ಕೇಳ್ಕೊತೀನಿ. ಸರ್, ಈ ಆ್ಯಪಲ್ಲಿ ಬಂದು ನಿಮಗೆ ಈಗ present two ninety nine recharge ಮಾಡಿದ್ರೆ ನಾವು ಒಂದು ಹೊಸ ಒಂದು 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 ಇದನ್ನು ಆಫರ್ನ ಲಾಂಚ್ ಮಾಡಿದ್ದೀವಿ. So two ninety nine above recharge ಮಾಡಿದ್ರೆ ನಿಮಗೆ ಒಂದು ಕೆ ಜಿ ಶುಗರ್ ಉಚಿತವಾಗಿ ನಿಮ್ಮ ಮನೆಗೆ ಫ್ರೀ ಡೆಲಿವರಿ ಆಗಲಿದೆ. ನಮ್ಮದು ಹಿಂದೂ ಸಂಸ್ಕೃ ಸಂಪ್ರದಾಯದಲ್ಲಿ ಸ್ವೀಟ್, ನಾವೇನಾದರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಸ್ವೀಟ್ ಕೊಡ್ತೀವಿ. ಹಾಗಾಗಿ ಶುಗರ್ನ ನಾನು ಕೊಡ್ತಾ ಇದ್ದೀನಿ.
ಸ್ವಲ್ಪ ಡೌನ್ ಮಾಡ್ಬೇಕು ಕ್ಯಾಮರಾ.
ಸೊ ಸಿಹಿ ಹಂಚಿ ನಮ್ಮ ಕನ್ನಡ ಜನತೆಗಳ ಜೊತೆ ವ್ಯವಹಾರವನ್ನು ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ.
ಸರ್, ಆಫರ್ ಆಗಿ ಇವಾಗ ಮಾತ್ರ ಇರುತ್ತಾ ಇಲ್ಲ ಯಾವಾಗಲೂ ಎನಿ ಟೈಮ್ ಇರ್ತದೆ?
ಸೊ ಶುಗರ್ ಪ್ರೆಸೆಂಟ್ ಇವಾಗಿರುತ್ತೆ, ಬಟ್ ಆಫ್ಟರ್ ಕಮ್ ನಮ್ದು ಎಲ್ಲ ಎಲ್ಲ ಒಂದು ಒಳ್ಳೆಯ ಬ್ರ್ಯಾಂಡೆಡ್ ಪ್ರಾಡಕ್ಟ್ಗಳನ್ನ ನಮ್ಮದೇ ಆದ ಓನ್ ಪ್ಯಾಕೇಜ್ ಫ್ಯಾಕ್ಟ್ರಿಯಿಂದ ನಮ್ಮದೇ ಪ್ಯಾಕಿಂಗ್ ಈ ಲೋಗದ.